ಧಾರವಾಡ ಲೋಕಸಭಾ ಚುನಾವಣೆ ಮತ ಎಣಿಕೆ ಹಿನ್ನೆಲೆಯಲ್ಲಿ ಮತ ಎಣಿಕೆ ಸಿದ್ಧತೆಯ ಕುರಿತು ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮತ ಎಣಿಕೆ ನಡೆಯಲಿದ್ದು, ಮತದಾನದ ಬಳಿಕ ಕೃಷಿ ವಿವಿ ಸ್ಟ್ರಾಂಗ್ ರೂಂನಲ್ಲಿ ಮತಯಂತ್ರಗಳನ್ನು ಇಡಲಾಗಿದೆ. ಜೂನ್ 4ರಂದು ನಡೆಯುವ ಮತ ಎಣಿಕೆಗೆ ತಯಾರಿಯನ್ನು ನಡೆಸಿದ್ದೇವೆ. 2019ಕ್ಕಿಂತ ಈ ಸಲ ಶೇಕಡ 4ರಷ್ಟು ಮತದಾನ ಹೆಚ್ಚಾಗಿದೆ. 2019ರಲ್ಲಿ ಶೇಕಡ 70.12ರಷ್ಟು ಮತದಾನವಾಗಿದ್ದು, ಈ ಸಾರಿ ಶೇಕಡ 74.37ರಷ್ಟು ಮತದಾನವಾಗಿದೆ. ಒಟ್ಟು 14 ಸ್ಟ್ರಾಂಗ್ ರೂಮ್ ಇವೆ. 8 ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆ ತಲಾ 14 ಟೇಬಲ್ಗಳಲ್ಲಿ ನಡೆಯಲಿದೆ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ವರದಿ ಮಾರುತಿ ಲಮಾಣಿ, MAHAYUDDHA NEWS, Dharwad.
Pole ಮುಗಿದ ನಂತರ ಈಗ ಜೂನ್ 4ನೇ ತಾರೀಕು ನಮಗೆ ಕೌಂಟಿಂಗ್ ಪ್ರಕ್ರಿಯೆ ನಡೆಯಲಿದೆ. ಆ ಕೌಂಟಿಂಗ್ ಪ್ರಕ್ರಿಯೆ ಕುರಿತು ಇವತ್ತು ತಮಗೆ ಮಾಹಿತಿ ನೀಡಲು ಇವತ್ತು ಈ ಸಭೆಯನ್ನು ನಾವು ಕರೆದಿದ್ದೀವಿ. ಇಲ್ಲಿ 2024ರಲ್ಲಿ 17 ಅಭ್ಯರ್ಥಿಗಳಿದ್ದಾರೆ. ನಮಗೆ ಒಂದು ಶೇಕಡ 4ರಷ್ಟು ಹೆಚ್ಚುವರಿಯಾಗಿ ನಮಗೆ ಮತದಾನ ಪ್ರಕ್ರಿಯೆಯಲ್ಲಿ ನಮಗೆ ಹೆಚ್ಚುವರಿಯಾಗಿ ಆಗಿದೆ. ಇದರಲ್ಲಿ ಒಟ್ಟಾರೆ ನಮಗೆ 2019ರಲ್ಲಿ ನಮ್ಮ ಪೋಲಿಂಗ್ ಪರ್ಸೆಂಟೇಜು 70.12% ಆಗಿತ್ತು. ಈ ಸತಿ 2024 ಲೋಕಸಭಾ ಎಲೆಕ್ಷನ್ನಲ್ಲಿ 74.37% ಅಷ್ಟು ನಮಗೆ ವೋಟಿಂಗ್ ಆಗಿದೆ. ಸೊ ಇದರಲ್ಲಿ ನಮಗೆ ಈಗಾಗಲೇ ಕೌಂಟಿಂಗ್ ಅಬ್ಸರ್ವರ್ ಕೂಡ ಮಾನ್ಯ ಚುನಾವಣಾ ಆಯೋಗದಿಂದ ಅಪಾಯಿಂಟ್ ಆಗಿದ್ದಾರೆ. ಶ್ರೀ ಡೋಮನ್ ಸಿಂಗ್ IAS ಅವರು ಇಲ್ಲಿ ಕೌಂಟಿಂಗ್ ಅಬ್ಸರ್ವರ್ ಆಗಿ ಬಂದಿದ್ದಾರೆ. ಅವರ ಜೂನ್ 4ನೇ ತಾರೀಕು 5:30ಗೆ ಬೆಳಗ್ಗೆ ನಮಗೆ ETPBS ಇಂದ ಬಂದಿರುವ ಪೋಸ್ಟಲ್ ಬ್ಯಾಲೆಟ್ಗಳನ್ನು ನಾವು ಪ್ರತಿ ದಿವಸನೂ ಕೂಡ ಪೋಸ್ಟಲ್ ಇಲಾಖೆಯಿಂದ ನಮಗೆ ಬರ್ತಿದ್ದಾವೆ. ಅದನ್ನು ನಾವು ಡಿಸ್ಟ್ರಿಕ್ಟ್ ಟ್ರೆಷರಿನಲ್ಲಿ ಶೇಖರಣೆ ಮಾಡ್ತಿದ್ವಿ. ಸೊ ಆ ಒಂದು ಎಲ್ಲ ETPBS postal ಬ್ಯಾಲೆಟ್ಸ್ಗಳನ್ನು ನಾವು ಬೆಳಗ್ಗೆ 5:30ಗೆ ಅವತ್ತು ಟ್ರೆಷರಿಯನ್ನು ಎಲ್ಲ ಕ್ಯಾಂಡಿಡೇಟ್ಸು ಹಾಗೂ ಪೊಲಿಟಿಕಲ್ ಪಾರ್ಟಿಯವರ ಸಮಕ್ಷಮದಲ್ಲಿ ಓಪನ್ ಮಾಡಿ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಸೂಕ್ತ ಭದ್ರತೆಯೊಂದಿಗೆ ನಾವು ಅದನ್ನು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇರುವ ಕೌಂಟಿಂಗ್ ಹಾಲ್ಗೆ ನಾವು ತಗೊಂಡೋಗುತ್ತಿದ್ದೀವಿ. ತದನಂತರ ಅಲ್ಲಿ ನಮಗೆ ಮತ ಎಣಿಕೆ ಕೇಂದ್ರದಲ್ಲಿ EVM strong ರೂಮ್ಸಲ್ಲಿ ಓಪನ್ ಮಾಡೋದು ನಮಗೆ ಟೋಟ್ಲಿ 14 ಸ್ಟ್ರಾಂಗ್ ರೂಮ್ಗಳಿದ್ದಾವೆ. ಅದನ್ನು ನಾವು ಬೆಳಗ್ಗೆ ಒಂದು 6:30ಗೆ ನಾವು ಓಪನಿಂಗನ್ನು ಶುರು ಮಾಡ್ತೀವಿ. ಯಾಕಂದರೆ 8 ಗಂಟೆಗೆ ಶಾರ್ಪ್ ನಮಗೆ ಕೌಂಟಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕಾಗಿರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು 6:30ಯಿಂದ ನಾವು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ಸನ್ನು ಓಪನ್ ಮಾಡುವ ಪ್ರಕ್ರಿಯೆ ಅಬ್ಸರ್ವರು ಹಾಗೂ ಕ್ಯಾಂಡಿಡೇಟ್ ಸಮಕ್ಷಮದಲ್ಲಿ ಮಾಡಲಿದ್ದೀವಿ. ತದನಂತರ ಶಾರ್ಪ್ ಆಗಿ 8 ಗಂಟೆಗೆ ಕೌಂಟಿಂಗ್ ಶುರು ಆಗ್ತದೆ.
ಅಲ್ಲಿ ನಮಗೆ ಟೇಬಲ್ ವ್ಯವಸ್ಥೆಗಳು ನೋಡಿದ್ರೆ ನಮಗೆ 8 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಂತೆ ಇರುವುದು ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುವೆನ್ಸಿ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಹ ನಾವು ಒಬ್ಬ ARO ಅವರ ನೇತೃತ್ವದಲ್ಲಿ 14 ಟೇಬಲ್ಗಳಲ್ಲಿ ಕೌಂಟಿಂಗ್ ಅನ್ನು ನಡೆಯುತ್ತದೆ. ಸೊ ಒಂದು ಟೇಬಲ್ ಅಲ್ಲಿ ಒಂದು ಕೌಂಟಿಂಗ್ ಸೂಪರ್ವೈಸರ್, ಒಂದು ಕೌಂಟಿಂಗ್ ಅಸಿಸ್ಟೆಂಟ್, ಒಂದು ಮೈಕ್ರೋ ಅಬ್ಸರ್ವರ್ ಇರ್ತಾರೆ. ಹಾಗಾಗಿ ಒಟ್ಟಾರೆ ನಾವು 8 ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ ನೋಡಿದ್ರೆ 112 ಟೇಬಲ್ಗಳಲ್ಲಿ ಕೌಂಟಿಂಗ್ ಆಗ್ತವೆ. ಇದರಲ್ಲಿ ನಮಗೆ ಅಂದಾಜು ಆವರೇಜ್ ನಾವು ಒಂದು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುವೆನ್ಸಿ ಆವರೇಜ್ ತಗೊಂಡ್ರೆ 20 ರೌಂಡ್ಸ್ಗಳಲ್ಲಿ ನಾವು 20 ಸುತ್ತುಗಳಲ್ಲಿ ಮತ ಎಣಿಕೆ ಕಾರ್ಯವನ್ನು ನಾವು ಜರುಗಲಿದೆ. ಆಮೇಲೆ ಅಂಚೆ ಮತಪತ್ರಗಳು ಹಾಗೂ ETPBS separate ಆಗಿ RO ಟೇಬಲಲ್ಲಿ 6 ಟೇಬಲ್ಗಳಲ್ಲಿ ಜರುಗಲಿದ್ದಾವೆ. ಸೊ ಅದರಲ್ಲಿ ಇಲ್ಲಿ ನಾವು ಒಟ್ಟಾರೆ ನೋಡಿದ್ರೆ ನಮಗೆ ಮತ ಎಣಿಕೆ ಕೇಂದ್ರದ ಒಳಗಡೆ ಕೌಂಟಿಂಗ್ ಸ್ಟಾಫ್ ನಾವು ತಗೊಂಡ್ರೆ 432 ಸ್ಟಾಫ್ಗಳು ನಾವು ತಗೊಂಡಿದ್ದೀವಿ. ಅದು ಅಲ್ಲದೆ ಅವರಿಗೆ ಸಪೋರ್ಟಿಂಗ್ ಸ್ಟಾಫ್ ಅಂತ ನಾವು ಸ್ಟ್ರಾಂಗ್ ರೂಮ್ಗಳಲ್ಲಿ ಮತ್ತೆ ಸೀಲಿಂಗ್ ಕಾರ್ಯಕ್ರಮಕ್ಕೆ, ವಿವಿಧ ಕಾರ್ಯಕ್ರಮಕ್ಕೆ ನಾವು ಸುಮಾರು 1500 ಸ್ಟಾಫ್ಗಳನ್ನು ನಾವು ಈ ಒಂದು ಕೌಂಟಿಂಗ್ಗೆ ನಾವು ಡಿಪ್ಲಾಯ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈವರೆಗೆ ನಮಗೆ 697 ಏಜೆಂಟ್ಗಳು ಇದುವರೆಗೆ ನೇಮಕ ಆಗಿದ್ದಾರೆ ವಿವಿಧ ಕ್ಯಾಂಡಿಡೇಟ್ಸ್ಗಳಿಂದ. ಒಟ್ಟಾರೆ ನಾವು ಇದು ಪೊಲೀಸ್ ಸೆಕ್ಯೂರಿಟಿ ಅಂತ ನಾವು ನೋಡಿದ್ರೆ ಈ ಒಂದು ಬಂದೋಬಸ್ತ್ಗೋಸ್ಕರ, ಕೌಂಟಿಂಗ್ ಅರೇಂಜ್ಮೆಂಟ್ ಬಂದೋಬಸ್ತ್ಗೋಸ್ಕರ ನಮ್ಮ CAPF, ಆಮೇಲೆ ನಮ್ಮ Karnataka state armed forces, civil police ಇದೆಲ್ಲ ಸೇರಿದಂತೆ ಹೋಮ್ ಗಾರ್ಡ್ಸ್ ಇದೆಲ್ಲ ಸೇರಿ ನಮಗೆ ಒಟ್ಟಾರೆ 650 ಪೊಲೀಸ್ ಸಿಬ್ಬಂದಿಗಳು ನಾವು ಈ ಒಂದು ಕೌಂಟಿಂಗ್ ಪ್ರಕ್ರಿಯೆಗೋಸ್ಕರ ನೇಮಿಸಿದ್ದೀವಿ. ಸೊ ಇದರಲ್ಲಿ 144 ಆರ್ಡರ್ ಈಗಾಗಲೇ ನಾವು ಇಶ್ಯೂ ಮಾಡಿದ್ದೀವಿ. ಸೊ ಈ ಒಂದು ಕೌಂಟಿಂಗ್ ಸಂಬಂಧ ಜೂನ್ 3ನೇ ತಾರೀಕು ಸಾಯಂಕಾಲ 6 ಗಂಟೆಯಿಂದ ಜೂನ್ 5ನೇ ತಾರೀಕು ಬೆಳಗ್ಗೆ 10 ಗಂಟೆವರೆಗೆ ನಮಗೆ 144 ನಿಷೇಧಾಜ್ಞೆ ಆದೇಶ ಜಾರಿಯಲ್ಲಿ ಇರ್ತದೆ. ಅಲ್ಲಿ ಕೌಂಟಿಂಗ್ ಹಾಲ್ಗಳಲ್ಲಿ ನಮಗೆ ಯಾವುದೇ ಒಂದು ಮೊಬೈಲ್ ಆಗಲಿ ಅಥವಾ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ಗಳಾಗಲಿ ತೊಗೊಂಡೋದಕ್ಕೆ ಅವಕಾಶ ಇರುವುದಿಲ್ಲ. So mobiles and all electronic gadgets are totally prohibited inside the counting hall as per Election Commission guidelines. So ಹಾಗಾಗಿ ಯಾರು ಕೂಡ ತರಬಾರದು ಅಂತ ಹೇಳಿದೀವಿ. ಅಲ್ಲಿ ಫಸ್ಟ್ ಲೆವೆಲ್ 100 ಮೀಟರ್ಸ್ ಅಲ್ಲೇ ಮಾಡ್ತೀವಿ.
I have seen so many elections, madam, my experience.
ಅಲ್ಲ, ಇದು ಮೀಡಿಯಾದು ತಾವೆಲ್ಲರೂ ಸಜೆಷನ್ ಮಾಡಿದ ಪ್ರಕಾರ ಈ ಕ್ರಿಸ್ ಕ್ರಾಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಸ್ಪೆಷಲಿ ಮೀಡಿಯಾ ರೂಮ್ ಈ ಸಲ ತಾವು ನೋಡಿದ್ರೆ ಗೊತ್ತಾಗುತ್ತೆ, ತಮ್ಮ ಮೀಡಿಯಾ ರೂಮ್ಗೆ ಬೇರೆ ಯಾರು ಬರೋ ಹಾಗಿಲ್ಲ. ಬೇರೆ ವ್ಯವಸ್ಥೆಗಳನ್ನು ಸಪರೇಟ್ ಆಗಿನೇ ಮಾಡಿದ್ದಾರೆ. ತಾವು ಇದು ಕೌಂಟಿಂಗ್ ರೂಮ್ದು ಏನು ಹೇಳ್ತಾ ಇದ್ದೀರಾ, will be watchful about it and we will take.
ನಿಮಗೆ ಬೇಕಾದ್ರೆ ಹಾಕ್ತೀವಿ.
ಬೇಡ ಬೇಡ ಬೇಡ.
ಹಲವಾರು ಮೀಟಿಂಗ್ ಅಲ್ಲಿ, ಹಿಂದೆ ವರ್ಕ್ಶಾಪ್ ಅಲ್ಲಿ ಕೂಡ ತಮ್ಮ ಹಿಂದಿನ ಏನು ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಿದ್ರಿ, ತಮ್ಗೆ ಏನು ಪ್ರಾಬ್ಲಮ್ಗಳಾಯ್ತು ಶೇರ್ ಮಾಡಿದ್ರಿ. ಈ ಸತಿ with district information officers and their team ಪ್ರತ್ಯೇಕವಾಗಿ ಅದನ್ನು ನೋಡಿ ನಮಗೆ ಫೀಡ್ಬ್ಯಾಕ್ ಅನ್ನು ಕೂಡ ತಗೊಂಡಿದ್ದೀವಿ. ತಮಗೆ ಏನೇನೋ ವ್ಯವಸ್ಥೆಗಳನ್ನು ಅದರಲ್ಲಿ ತಮ್ಗೆ ಏನಾದರೂ ಫೀಡ್ಬ್ಯಾಕ್ ಇದ್ದರೆ ಅದನ್ನು ಕೂಡ ನಾವು ಸರಿ ಮಾಡ್ತೀವಿ. ಸೊ ಈ ಸತಿ ಯಾವುದೇ ರೀತಿಯಲ್ಲಿ ನೀವು ಹೇಳಿದ್ದಕ್ಕಿಂತ ಹೆಚ್ಚುವರಿಯಾಗಿಯೇ ನಾವು ಮಾಡಿದ್ದೀವಿ. ಹಾಗಾಗಿ ತಮಗೆ ತಮ್ಮ ರಿಪೋರ್ಟಿಂಗ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗುತ್ತೆ.
Food quality ಒಂಚೂರು.
ಈಗ ನಾವು ಫುಡ್ ಜೊತೆಗೆ ಅದನ್ನು ಮಾತಾಡೋಣ.
We had some very bad experience.
No, we will discuss this issues.
Not about the quantity or number of items, just the quality, I think.
Definitely, definitely.
Madam, ಇದು ಬೆಳಗಾವಿ ಪಟ್ಟೆ ಹಾಳಾಗಿದೆ ಅಂತ ಮೇಡಮ್. ಅಲ್ಲಿ ಜನ ಫೋನ್ ಮಾಡಿ ಹೇಳ್ತಿದ್ದಾರೆ. ಈಗ ಅಲ್ಲಿ ನಾಳೆ ಎಲ್ಲ ವೆಹಿಕಲ್ಸ್ ಅಲ್ಲೇ ಅಡ್ಡಾಡುತ್ತೆ. ಅದೊಂದು ಸ್ವಲ್ಪ ರೋಡ್ ಬಗ್ಗೆ ಏನಾದರೂ.